ನಾನು ಮಾಡಲ್ಲ, ನೀವು ಮಾಡಬೇಕು. ನಾನೇ ಮಾಡೋಣ. ಫೋನ್ ನಂಬರ್
ಎಲ್ಲಣ್ಣ ಪ್ರಕಾಶ್ ಜಿ ಅವರು?
ಇಲ್ಲ, ಅಲ್ಲಿ ಹೋಗ ಎಲ್ಲೋದ್ರು ಅವ್ರಿಗೆ ಗೊತ್ತಿಲ್ಲಪ್ಪ.
ಎ ಸಿ ಬಂದ?
ಎ ಸಿ ಸಾಹೇಬ್ರವ್ರೆ.
ಕೊಡಿ ಅಲ್ಲಿರ್ತಾರೆ.
ಇತ್ತಿಗರ್ದ ನಂಬರ್.
ಹ್ಞೂ.
ಅಲ್ಲ, ಇವ್ರು ಇವ್ರಿಗೆ ರದ್ದಾಗ್ಬಿಟ್ರೆ ಏನಿಲ್ಲ. ಆಮೇಲೆ ನಮ್ಮ ಜವಾಬ್ದಾರಿ ಅದಕ್ಕೆ.
ನೀವು ಅಲ್ಲಿ ಇವರು ಬಡಪ್ಪ ಇದ್ದಾರ ಇಲ್ವೋ ಅಂತ ತಿಳಿದು ನೀವು ಇಲ್ಲಿ
ನಂಗ್ ಗೊತ್ತಿಲ್ಲ ಅದು. ನೋಡಿ, ಅಲ್ಲಿ ಆಗ್ತದೆ ಅಲ್ಲಿ.
ಕಂದಾಯ ಸಚಿವರು ನೋಡಲೇಬೇಕಾದ ಸ್ಟೋರಿ. ನೆಲಮಂಗಲ ತಾಲೂಕು ಕಚೇರಿಯ ಕರ್ಮಕಾಂಡ. ಆರ್ಆರ್ಟಿ ವಿಭಾಗದಲ್ಲಿ ಕಡತ ತೆಗೆದು ಪರಿಶೀಲನೆ ಮಾಡುತ್ತಿರುವ ಮಧ್ಯವರ್ತಿ. ಕಡತ ಪರಿಶೀಲನೆ ಮಾಡುತ್ತಿರುವ ವ್ಯಕ್ತಿ ಮಧ್ಯವರ್ತಿ ಸುಧೀರ್ ಎಂಬಾತ. ಆರ್ಆರ್ಟಿ ಶಾಖೆಯಲ್ಲಿರುವ ಬೀರಿನ ಬೀಗ ತೆಗೆದು ಬೀರಿನಲ್ಲಿರುವ ಸರ್ಕಾರಿ ಕಡತಗಳನ್ನು ಮಧ್ಯವರ್ತಿ ವೀಕ್ಷಣೆ ಮಾಡುತ್ತಿರುವುದು ಕಂಡುಬಂದಿದೆ. ಮಧ್ಯವರ್ತಿಗಳ ಉಪಟಳ ನಾಗಮಂಗಲ ತಾಲೂಕು ಕಚೇರಿಯಲ್ಲಿ ಹೆಚ್ಚಾಗಿದ್ದು, ಮಧ್ಯವರ್ತಿಗಳ ಹಾವಳಿಗೆ ಕಡಿವಾಣ ಎಂದು ಕಾದು ನೋಡಬೇಕಿದೆ. ಮಧ್ಯವರ್ತಿಗಳ ಹಾವಳಿಗೆ ಕಡಿವಾಣ ಎಂದು ಕಾದು ನೋಡಬೇಕಿದೆ. ಮಧ್ಯವರ್ತಿ ಕಡತ ಪರಿಶೀಲನೆ ಮಾಡುವ ಸಂದರ್ಭದಲ್ಲಿ ಅಭಿನಂದನ್ ಎಂಬ ಅಧಿಕಾರಿ ಪಕ್ಕದಲ್ಲೇ ನಿಂತಿರುವುದು ವಿಡಿಯೋದಲ್ಲಿ ಕಂಡುಬಂದಿದ್ದು, ಈತನ ಮೇಲೆ ತಹಶೀಲ್ದಾರ್ ಯಾವ ರೀತಿಯ ಕಾನೂನಾತ್ಮಕ ಶಿಸ್ತು ಕ್ರಮ ಕೈಗೊಳ್ಳುತ್ತಾರೋ ಕಾದು ನೋಡಬೇಕು. ತರುಣ್ ಕುಮಾರ್, Chamundi news, ಮಂಡ್ಯ ಜಿಲ್ಲೆ.